Hi friend, welcome to my blog. ನೋಡಿ, ಇಲ್ಲಿ ನಾನು ಪ್ರಫುಲ್ಲ ರೆಡಿಯಾಗಿದ್ದೀನಿ. ಮತ್ತು ನಮ್ಮ ಯಜಮಾನರು ರಾಮಫಲ ಕೀಳ್ತಿದ್ದಾರೆ. ನಮ್ಮೊಂದು ಗಿಡದಲ್ಲಿ ಗಿಡ ಹಾಕಿದ್ರಿ. ನೆಕ್ಸ್ಟು ನನ್ನ ಮಗಳು ಬರ್ತಿದ್ದಾಳೆ. ಅವಳು ನಾನು ಸಹ ಮರಕ್ಕೆ ಹತ್ತೀನಿ ಅಂದ್ಬಿಟ್ಟು ಇಲ್ಲಿ ಪ್ರಫುಲ್ಲ ಹತ್ತುತ್ತಿದ್ದಾಳೆ ನೋಡಿ ಫ್ರೆಂಡ್. ಈ ಫಲ ಚೆನ್ನಾಗಿರುತ್ತೆ, ಕ್ಯಾನ್ಸರ್ ಫ್ರೂಟ್ಸ್ ಅಂತಲೂ ಸಹ ಕರೀತಾರೆ. ಸೇಮ್ ಸೀತಾಫಲ ಇದ್ದಂಗೆ ಇರುತ್ತೆ. ಅದರ ಒಟ್ಟನ್ನೆಲ್ಲ ತೆಗೆದು ಸಕ್ಕರೆ ಬೆರೆಸಿ ತಿಂತಾರೆ, ಆರೋಗ್ಯಕ್ಕೆ ಒಳ್ಳೆಯದು. ನೋಡ್ತಾ ಇದ್ದೀರಲ್ಲ ಇಲ್ಲಿ. ಇದೇ ರಾಮಫಲ ಫ್ರೆಂಡ್. ನೋಡಿ, ಅಲ್ಲಿ ಕೀಳ್ತಿದ್ದಾಳೆ ನನ್ನ ಮಗಳು. ನೆಕ್ಸ್ಟು ನಾವು ಊರಿಗೆ ಹೋಗ್ಬೇಕಾಗಿತ್ತು, ಹೊರಡ್ತಾ ಇದ್ದೀರಿ. ನಾನು ನನ್ನ ಮಗಳು, ದೊಡ್ಡ ಮಗಳು ನಮ್ಮ ಅಮ್ಮ ಮನೆಯಲ್ಲಿದ್ದಾಳೆ ಊರಲ್ಲಿ. ಆಗ ಹೋಗುವಾಗ ತುಂಬ ಮಳೆ ಬಂದುಬಿಡ್ತು ಫ್ರೆಂಡ್. ಮಳೆ ಬಂದವಾಗ ಅಕ್ಕ ಕೆಫೆಯಲ್ಲಿ ಕೂತ್ಕೊಂಡಿದ್ದೀರಿ, ತುಂಬ ನೆಂದ್ಬಿಟ್ಟಿದ್ದೀರಿ ನೋಡಿ. ಅಲ್ಲಿ ನಾವು ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಮಳೆ ಆವತ್ತು. ಆಮೇಲೆ ಅಮ್ಮ ಮನೆಗೆ ಹೋದ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.